ಹಾಯ್ ಗೆಳೆಯರೇ, ಇವತ್ತು ಗೋಕಾಕ್ ಫಾಲ್ಸ್ ನೋಡ್ಬೇಕಂತ ಬಂದಿವಿ. ಅಂದ್ರೆ ತಳಗ್ ಬಂದಿವಿ ಫುಲ್ಲು. ಅಂದ್ರೆ ಮೇಲೆ ಹೋಗಿದ್ವಿ, ಅಲ್ಲೇನು ಸರಿಯಾಗಿ ಬಿಡ್ತಾ ಇಲ್ಲ, ಎಲ್ಲ ಪ್ಯಾಕಿಂಗ್ ಮಾಡಿದ್ದಾರೆ, ತಳಗೆ ಒಳಗಡೆ ಬಿಡಲ್ಲ ಅಂದ್ರು. ಅದಕ್ಕೆ ರಸ್ತೆ ಕೇಳ್ಕೊಂಡಂಗೆ ತಳಗಿಂದ ಬಂದು ಇಲ್ಲೆಲ್ಲ ಶೂಟ್ ಮಾಡ್ತಾ ಇದೀವಿ. ಇನ್ನು ಅಲ್ಲಿ ಹೋಗ್ಬೇಕು, ಅಲ್ಲಿ ನೀರು ಬೀಳ್ತಾ ಇದೆಯಲ್ಲ ಅಲ್ಲಿಗೆ ಹೋಗ್ಬೇಕು. ಆ ರಸ್ತೆ ಇದೆ, ಒಂದು ಸ್ವಲ್ಪ ಕಲ್ಲು ಅದು ಜಾಸ್ತಿ ಇದೆ, ಅಲ್ಲಿ ತನಕ ಹೋಗ್ಬೇಕಾದ್ರೆ ಹಂಗೆ ಹೊರಟಿವಿ, ಬಂದ್ವಿ ಲಾಸ್ಟು. ಇದು ತುಂಬ ಚೆನ್ನಾಗಿ ಕಾಣ್ತದೆ ನೋಡಿ, ಗೋಡೆ ಟೈಪ್ ಇದೆಲ್ಲ, ಇದೇನು ಗೊತ್ತಿಲ್ಲ ನಮ್ಗೆ ಅಷ್ಟೊಂದು ಪಕ್ಕ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲಿಂದ ನೀರು ಅದು ಸಖತ್ ಖತರ್ನಾಕ್ ಕಾಣ್ತಾ ಇದೆ. ಕೈಲಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿದ್ವಿ ಕೈಲು, ಅಲ್ಲಿದ್ದವನ್ನೆಲ್ಲ ನೋಡ್ಕೊಂಡು ಮತ್ತೆ ತಳಗಡೆ ನೋಡಿದ್ವಿ, ತುಂಬ ಜನ ಕಾಣಿಸ್ತಾ ಇದ್ರು. ಇದು ಹೆಂಗಪ್ಪ ರಸ್ತಾ ಅಂತ ಎಲ್ಲ ದಾರಿ ಕೇಳಿದ್ವಿ. ಸ್ಟೇಟು ಗೋಕಾಕ್ ಕಡೆ ಹೋಗೋದು, ಗೋಕಾಕ್ ಕಡೆ ತಳಗ ಡೌನಲ್ಲಿ ಇದೆ, ಡೌನಲ್ಲಿ ಇಳಿಯೋದು, ಡೌನಲ್ಲಿ ತಳಗ ಹೋಗ್ತಾಡಲ್ಲದೆ ರಸ್ತೆ ಹತ್ತುತ್ತೆ ಫಸ್ಟು ಎಡಗಡೆ ಸೈಡು. ಆ ರಸ್ತೆ ಹಿಡಿದ್ರೆ ನೆಟ್ಟು ಇಲ್ಲಿಗೆ ಬರುತ್ತೆ ಅದು ಬೈಕ್ ಮೇಲೆ. ಮತ್ತೆ ಅಲ್ಲಿ ಸೆಕ್ಯೂರಿಟಿ ಅದು ಇರ್ತಾರೆ, ಇಲ್ಲಿ ಮೇಲೆ ಬರುವಾಗ ಅವ್ರು ಬಿಡಲ್ಲ. ಕೆಳಗಡೆ ರಸ್ತೆ ಹಿಡಿದು ಬಂದ್ರೆ ನೆಟ್ಟಿಗೆ ಅಲ್ಲಿಗೆ ಬರುತ್ತೆ. ಪಾರ್ಕಿಂಗ್ ಮಾಡೋದು ಇಲ್ಲಿಗೆ ಬರೋದು. ಮತ್ತೆ ಇದು ಕೆಳಗಡೆ ತುಂಬಾ ಖತರ್ನಾಕ್ ಕಾಣುತ್ತೆ, ಸಖತ್ತಾಗಿ ಕಾಣುತ್ತೆ. ಇಲ್ಲೊಂದ್ ಎರಡು ಫೋಸ್ ಕೊಟ್ಟು ಫೋಟೋಸ್ ತಗೊಂಡಿವಿ, ಅದು ತುಂಬಾ ಚೆನ್ನಾಗಿ ಬಂದಿದ್ದಾವೆ. ನೋಡೋಷ್ಟು ತಕ್ಕ ಜಾಗ ಇದು, ಯಾರು ಬಂದು ನೋಡ್ತೀರಿ ನೋಡಿ ಗೋಕಾಕ್ ಫಾಲ್ಸು. ಮತ್ತೆ ಇಲ್ಲಿ ಶೂಟ್ ಮಾಡೋಕೆ ತುಂಬಾ ಚೆನ್ನಾಗಿ, ಯಾಕಂದ್ರೆ ಅದು ಗುಡ್ಡ ಕಾಡು ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಹೆಂಗ್ ಕಾಣಿಸ್ತಾ ಇದೆ ಈ ಬೆಟ್ಟ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಸಖತ್ತಾಗಿದೆ, ಬಂದು ನೋಡ್ಬೋದು. ಖತರ್ನಾಕ್ ಅದು ಗೋಕಾಕ್ ಫಾಲ್ಸು.
ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ಮರವಾ.